So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟೆ ಅನ್ನೋದು ನಿಮ್ಗೆ ಗೊತ್ತೈತಿ. ನೀವು ಆಲ್ರೆಡಿ ತಮ್ನೇಲ್ ನೋಡಿ ನನಗೆ ತಿಳ್ಕೊಂಡಿರ್ತೀರಿ. ನೀವು ತಮ್ನೇಲ್ನಾಗ ಏನಂತ ಹಾಕಿನ್ರಪ್ಪ ಅಂದ್ರೆ ನಾನು, ಸೊ ಫ್ರೆಂಡ್ಸ್, ನಿಮ್ಮ ಒಂದು Instagram ಅಕೌಂಟ್ನ ನೀವು ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿರ್ತೀರಿ. ಒಂದು ಅಕೌಂಟ್ ಲಾಗಿನ್ ಮಾಡೋಕೆ ಹೋಗಿ ಒಂದು ಎಕ್ಸ್ಟ್ರಾ ಒಂದು ಅಕೌಂಟ ನಿಮ್ಮ ಮೊಬೈಲ್ದಾಗ ಕ್ರಿಯೇಟ್ ಆಗಿರ್ತೈತಿ. ಸೊ ಫ್ರೆಂಡ್ಸ್, ಈ ಥರ ನೀವು ಕ್ರಿಯೇಟ್ ಮಾಡ್ಕೊಂಡಿರುವಂಥ ಅಕೌಂಟ್ಗಳನ್ನ ಯಾವ ಥರ ನಾವು ಪರ್ಮನೆಂಟ್ ಬ್ಯಾನ್ ಮಾಡೋದು ಅಂತೇಳಿ ಇವತ್ತರ ಒಂದು ವಿಡಿಯೋ ಮಾಡಿ ಹಾಕತ್ನು. ಈ ಒಂದು ವಿಡಿಯೋನ ನೀವು ಪೇಷನ್ಸಿಂದ ನೋಡಿರಿ. ಮತ್ತು ಈ ಒಂದು ವಿಡಿಯೋ ನೀವು ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ. ಅವ್ರು ಯಾರೆಲ್ಲ ಅಕೌಂಟ್ಗಳನ್ನ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಕೈತಿ. ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಈ ಒಂದು ಅಕೌಂಟ್ನ, ಈ ಒಂದು Instagram ಐಡಿನ ಯಾವ ಥರ ನಾವು ಪರ್ಮನೆಂಟಾಗಿ ಡಿಲೀಟ್ ಮಾಡೋದು ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ನಿಮ್ಮ ಒಂದು ಹೊಸ ಒರಿಜಿನಲ್ ಅಕೌಂಟ್ಗೂ ನೀವು ಯೂಸ್ ಮಾಡ್ಕೋಬೋದು, ಏನೂ ಅಭ್ಯಂತರ ಇರೋದಿಲ್ಲ. ನಿಮ್ಮ ಈ ಒಂದು ಅಕೌಂಟ್ನ ಯೂಸ್ ನೀವು ಪರ್ಮನೆಂಟಾಗಿ ಡಿಲೀಟ್ ಮಾಡ್ಬೇಕಂದ್ರೆ ಫಸ್ಟಿಗೆ ಆ ಒಂದು ಅಕೌಂಟ್ನ್ಯಾಗ ನೀವು ಲಾಗಿನ್ ಆಗಿರಬೇಕು. ಅಂದಾಗ ಆ ಒಂದು ಅಕೌಂಟ್ನ ನೀವು ಲಾಗಿನ್ ಮಾಡಿ ಡಿಲೀಟ್ ಮಾಡ್ಬೋದು ಪರ್ಮನೆಂಟಾಗಿ. ಯಾವ ಥರ ಅಂತ ಹೇಳೋದಾದ್ರೆ, ಮೊದಲಿಗೆ ನಿಮ್ಮ ಒಂದು Instagram ನ ನೀವು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ಕೆಳಗೆ ನಿಮ್ಮ ಒಂದು ಐಕಾನ್ ಕಾಣ್ತೈತಿ, ನಿಮ್ಮ ಒಂದು ಪ್ರೊಫೈಲ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಮ್ಯಾಲೆ ನೀವು ನೋಡ್ಬೋದು, ನಿಮ್ಮ ಒಂದು ಯೂಸರ್ ನೇಮ್ ಇಲ್ಲಿ ಕೊಟ್ಟಿರ್ತಾರಲ್ಲ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿ. ನೀವು ಕೆಳಗಿಲ್ಲಿ ನಿಮ್ಮ ಒಂದು ಯೂಸರ್ ನೇಮ್ ಎಕ್ಸ್ಟ್ರಾ ಏನಿರ್ತಾವಲ್ಲ ಅಕೌಂಟ್ಗಳು, ಅದನ್ನು ನೀವು ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡೋದು ಬ್ಯಾಡಪ್ಪ, ಡೈರೆಕ್ಟ್ ಅದು ಇಲ್ಲಿಲ್ಲ ಒಳಗೈತಿ, ಒಳಗೆ ಲಾಗಿನ್ ಮಾಡ್ಕೊಂಡು ನೀವು ಓಪನ್ ಮಾಡ್ಬೇಕಂದ್ರೆ ಇಲ್ಲಿ ಕೆಳಗೆ ನೀವು ಆ್ಯಡ್ Instagram account ಅಂತ ಕೊಟ್ಟಿರ್ತಾರಲ್ಲ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ಒಳಗೆ ಹೋಗಿ ನಿಮ್ಮ ಒಂದು Instagram ಲಾಗಿನ್ ತೊಗೋಬೋದು. ಲಾಗಿನ್ ತೊಗೊಂಡ್ಮೇಲೆ ಮೊದಲೇ ಒಂದು ಸ್ಟೆಪ್ ಹೇಳ್ತೀನಿ ಕೇಳ್ರಿ. ಇಲ್ಲಿ ಈ ಒಂದು ಅಕೌಂಟ ನಂಗೆ ಬ್ಯಾಡ ಆಗೈತಿ, ಇದನ್ನು ನಾನು ಪರ್ಮನೆಂಟಾಗಿ ಡಿಲೀಟ್ ಮಾಡಬೇಕು. ಇದನ್ನು ನೀವು ಲಾಗಿನ್ ತೊಗೊಂಡ್ಮೇಲೆ ಏನು ಮಾಡ್ಕಪ್ಪ ನೆಕ್ಸ್ಟ್ ಸ್ಟೆಪ್ ಅಂದ್ರೆ, ಇಲ್ಲಿ ಮ್ಯಾಲೆ ನೋಡ್ಬೋದು ನೀವು, ಇಲ್ಲಿ ಮೂರು ಲೈನ್ ಕೊಟ್ಟಿರ್ತಾನೆ. ಆ ಒಂದು ಮೂರು ಲೈನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋರಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನೂ ನೀವು ಗುದ್ದಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಮ್ಯಾಲೆ ಸರ್ಚ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾನವ. ಇಲ್ಲಿ ನೀವು DE ಅಂತ ಆಟ ಸರ್ಚ್ ಮಾಡಿರಿ. DE ಅಂತ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಇಷ್ಟ ಸಾಕು. ಇಲ್ಲಿ ನಿಮಗೆ ಮೂರು ಆಪ್ಷನ್ ಕೊಡ್ತಾನು. ಡಿವೈಸ್ ಪರ್ಮಿಷನ್ ಅಂತ ಕೊಡ್ತಾನು, ಪರ್ಸ್ನಲ್ ಡೀಟೇಲ್ಸ್ ಅಂತ ಕೊಡ್ತಾನು, ಡಿಆಕ್ಟಿವೇಷನ್ ಆರ್ ಡಿಲಿಟೇಷನ್ ಅಂತ ಕೊಡ್ತಾನೆ. ಇಲ್ಲಿ ಮೂರು ಆಪ್ಷನ್ ಏನು ಕೊಟ್ಟಿರ್ತಾನಲ್ಲ, ಅದ್ರೊಳಗೆ ನೀವು ಮೂರನೇ ಒಂದು ಆಪ್ಷನ್ ಡಿಆಕ್ಟಿವೇಷನ್ ಆರ್ ಡಿಲಿಟೇಷನ್ ಅಂತ ಕೊಟ್ಟಿರ್ತಾನಲ್ಲ, ಇದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿದ ಮೇಲೆ ನೀವು ಏನೂ ಮಾಡೋದು ಬೇಕಾಗಿಲ್ಲ. ಆಟೋಮೆಟಿಕ್ಲಿ ಏನಾಕೈತಪ್ಪ ಅಂದ್ರೆ ಆ ಒಂದು ಯೂಸರ್ ನಿಮ್ಮ ಐಡಿನ ಇಲ್ಲಿ ಕೊಡ್ತಾನೋ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡೋಣ, ಇಲ್ಲಿ ಕೆಳಗೆ ಆಪ್ಷನ್ ಕೊಡ್ತಾನೆ ಡಿಲೀಟ್ ಅಕೌಂಟ್ ಅಂತೇಳಿ. ಅದ್ರ ಮ್ಯಾಗ ನೀವು ಟಿಕ್ ಮಾಡಿ ಇಲ್ಲಿ ಕೆಳಗೆ ನೀವು ಕಂಟಿನ್ಯೂ ಕೊಟ್ರಿಪ್ಪ ಅಂದ್ರೆ ಕೆಲವೊಂದಿಷ್ಟು ರೀಸನ್ ಕೊಡ್ತಾನೆ. ಆ ರೀಸನ್ ಒಳಗೆ ಒಂದು ರೀಸನ್ನ ನೀವು ಟಿಕ್ ಮಾಡಿರಿ. ಇದೇ ರೀಸನ್ ಕೊಡ್ಬೇಕಂತೇನಿಲ್ಲ, ನೀವು ಯಾವುದಾದ್ರೂ ಒಂದು ರೀಸನ್ ಕೊಟ್ಟರೆ ಆಕೈತಿ. ನಾನು ಇಲ್ಲಿ ಸಮಥಿಂಗ್ ಎಲ್ಸ್ ಅಂತೇಳಿ ಕೊಡ್ತೀನಿ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ.
ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಪಾಸ್ವರ್ಡ್ ಕೇಳ್ತೈತಿ, ಪಾಸ್ವರ್ಡ್ ಹಾಕ್ರಿ. ನೀವೇನು ಈ ಒಂದು ID login ಮಾಡ್ಕೊತಿರ್ತಿರ್ಲೆ, ಆ ಒಂದು ಪಾಸ್ವರ್ಡ್ನ ಕೇಳ್ತಾರೆ. ಅದ್ರ ಮೇಲೆ ನೀವು ಪಾಸ್ವರ್ಡ್ನ ಹಾಕಿ ನೀವು ಕಂಟಿನ್ಯೂ ಕೊಟ್ರಿಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ನೋಡ್ಬೋದು, ಡಿಲೀಟ್ ಅಕೌಂಟ್ ಅಂತ ಕೊಡ್ತಾನು. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಈ ಒಂದು ಅಕೌಂಟ ಇವತ್ತು ಪರ್ಮನೆಂಟಾಗಿ ಡಿಲೀಟ್ ಆಗೈತೆ. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಅಕೌಂಟ್ ಏನು ನೀವು ವಿಸಿಬಲ್ ಮಾಡ್ಕೋತಿರ್ಲಿ ಜೂನ್ 4 ಅಂತೇಳಿ. ಒಟ್ಟು ಈ ಒಂದು ಅಕೌಂಟ್ ಕ್ರಿಯೇಟ್ ಆಗಿದ್ದು ಡೇಟ್ ಅದ, ಆ ಒಂದು ಡೇಟ್ ಅಕೌಂಟ್ ಕ್ರಿಯೇಟ್ ಆಗಿರ್ತೈತಿ. ಏನು ಅಕೌಂಟ್ ಡಿಲೀಟ್ ಆಗೈತಿಲ್ಲ, ಮುಗೀತು. ಆ ಒಂದು ಅಕೌಂಟ್ ಲಾಗಿನ್ ಮಾಡ್ಕೊಳಕ್ಕೆ ಹೋದ್ರೂ ಆ ಒಂದು ಅಕೌಂಟ್ ಆಗೋದಿಲ್ಲ. ಮತ್ತು ನೀವು ನಿಮ್ಮ ಒಂದು Instagram ID ಒಳಗೆ ಆ ಒಂದು ಅಕೌಂಟ್ ಸರ್ಚ್ ಮಾಡಿದ್ರೂ ಆ ಒಂದು ಅಕೌಂಟ ಬರೋದಿಲ್ಲ. ಇದು ಒಂದು ತಲೆಯಾಗಿರಲಿ ನಿಮಗೆ. ಮತ್ತು ಈ ಥರ ಅಕೌಂಟ್ ನೀವು ಪರ್ಮನೆಂಟಾಗಿ ಡಿಲೀಟ್ ಮಾಡ್ಬೋದು. ನೀವು ಮತ್ತು ನಿಮ್ಮ ಒಂದು ಮೊಬೈಲ್ದಾಗ ಮತ್ತು ಇನ್ನು ಬೇರೆ ಬೇರೆ ಅಕೌಂಟ್ಗಳು ಇದ್ರೂ ಅವನು ಹಿಂಗೆ ನೀವು ಲಾಗಿನ್ ಮಾಡ್ಕೊಂಡು ಈ ಥರ ನೀವು ಆಪ್ಷನ್ಗಳನ್ನ ಕ್ಲಿಕ್ ಮಾಡ್ಕೊಂಡು ಡಿಆಕ್ಟಿವೇಷನ್ ಅಂತೇಳಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಕೌಂಟ್ಗಳನ್ನ ಪರ್ಮನೆಂಟಾಗಿ ಡಿಲೀಟ ಮಾಡ್ಬೋದು. ಸೊ ಫ್ರೆಂಡ್ಸ, ವಿಡಿಯೋ ಇದು ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಇವತ್ತಿನ ಒಂದು ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು Instagram ನ್ಯಾಗ ಮತ್ತು ಫೇಸ್ಬುಕ್ನ್ಯಾಗ ಯೂಟ್ಯೂಬ್ನ್ಯಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಯಾರೆಲ್ಲ ಅನ್ಕೊಂಡಿರ್ಲಿ, ಅವರಿಗೆಲ್ಲ ನಾನು ಯೂಸ್ಫುಲ್ ಆಗುವಂಥ ಕಂಟೆಂಟ ಅಪ್ಡೇಟ್ಗಳ ಬಗ್ಗೆ ನಾನು ವಿಡಿಯೋ ಮಾಡಿ ನನ್ನ ಚಾನಲ್ದಾಗ ಅಪ್ಲೋಡ್ ಮಾಡ್ತಿರ್ತೀನಿ. ಅದಷ್ಟೇ ಅಲ್ಲ, ಮತ್ತು ಹೊಸ ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಂದ್ರೂ ಅದ್ರ ಬಗ್ಗೆ ವಿಡಿಯೋ ಮಾಡ್ತಿರ್ತೀನಿ. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮಗೆ ಯೂಸ್ಫುಲ್ ಆಗುವಂಥ ಮನಿ ಅರ್ನ್ ಮಾಡುವಂಥ ಮನ್ಯಾಗ ಕೂತ ಹೊಸ ಹೊಸ ಜಾಬ್ ವರ್ಕ್ ಫ್ರಮ್ ಹೋಮನ್ನು ವೀಡಿಯೋಗಳು ಮಾಡಾಕ್ತಿರ್ತೀನಿ. ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಮತ್ತು ಇದೇ ಥರ ನೀವು ಎಷ್ಟು ಸಪೋರ್ಟ್ ಮಾಡ್ತಿರಲ್ಲ ನನ್ನ ಒಂದು ಚಾನಲ್ಗೆ, ನನ್ನ ಒಂದು ವಿಡಿಯೋಕ್ಕೆ, ಅಷ್ಟು ನನಗೆ ವೀಡಿಯೋ ಮಾಡೋಕೆ ಮತ್ತು ಇಂಟ್ರೆಸ್ಟ್ ಅನ್ನೋದು ಬರ್ತೈತಿ. ಮತ್ತು ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಕಂಟೆಂಟ್ನ ತೊಗೊಂಬರ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ.